ಸಿದ್ಧಾರೂಢ ಯಾವಾಗ ಹಿಂಗೆ ಕೂತು ಶಾಸ್ತ್ರ ಹೇಳಕತ್ತಿದ್ರು ಅಂದ್ರೆ ಗುರಪ್ಪ ಸಣ್ಣವ ತೊಡೆ ಮೇಲೆ ಬಂದು ಕೂಡ್ತಿದ್ರಂತೆ. ಸಿದ್ಧಾರೂಢ ಅಂದ್ರೆ ದೇವರು ನಮ್ಮ ಪಾಲಿಗೆ. ಅವನು ಮುಟ್ಟಿ ನಮಸ್ಕಾರ ಮಾಡೋದಂದ್ರೆ ನಮಗ ಒಂದು ಸ್ವರ್ಗ ಸಿಕ್ಕಂಗ ಅಂತ. ಜೀವಂತ ಮಾತಾಡೋ ದೇವ್ರ ಮೇಲೆ ಹುಡುಗಿ ಏನಪ್ಪ ಮ್ಯಾಲ ಕೂಡ್ತದ, ಹಿಂಗೆ ಚೂಡ್ತದ, ಗಡ್ಡ ಜಗ್ತದ, ಮೀಸಿ ಜಗ್ತದ, ಏನಿದು ಅಂತೇಳಿ ಜನರು ಅಸಹ್ಯ ರೀತಿಯಿಂದ ಮಾತಾಡ್ಲಕತ್ತಿದ್ರು. ಆಗ ಉಜ್ಜಯಿನಿ ಲಕ್ಷ್ಮೀಬಾಯಿ ಆಕೆ ಆ ಹುಡುಗನ ತಾರಪಾಯಿ ಹುಡುಗಿ ಈ ರೀತಿ ಉಟ್ಟಾಳ ಮಾಡಿದ್ರೆ ನೀನು ಹಾಗೆ ಸಾಧನೆ ಮಾಡ್ಕೋತೀಯಲ್ಲ, ತಾನ್ ತಿಂಗ್ ಕಸ್ಕೊಂಡಕ್ಕೆ ಬಂದಳಂತೆ. ಬ್ಯಾಡ ತಾಯಿ ಅಂದ್ರಂತ ಸಿದ್ಧಾರೂಢ. ಯಾಕಪ್ಪ ಅಂದ್ರಂತ. ಅಲ್ಲಿ ಹುಡುಗರು ಆಟ ಆಡ್ಲಕತ್ತವ, ಅದ್ರೊಳಗೊಂದು ಹುಡುಗನ ಕರಿ ಅಂದ್ರಂತ ಸಿದ್ಧಾರೂಢ. ನನಗೆ ಈ ಹುಡುಗಿ ಯಾಕೆ ಚೂಡ್ತಾನೆ, ಯಾಕೆ ನನ್ನ ಮೀಸಿ ಜಗ್ತಾನೆ, ನನ್ನ ತೊಡೆ ಮೇಲೆ ಯಾಕೆ ಕೂಡ್ತಾನೆ ಅನ್ನೋದು ನಾನು ಹೇಳಿದ್ರೆ ನಿಮಗೆ ಅಷ್ಟು ಅನುಭವಕ್ಕೆ ಬರ್ತದೋ ಇಲ್ಲೋ, ನಂಬಿಕೆ ಬರ್ತದೋ ಇಲ್ಲೋ ಅಂತ ಹೇಳಿ ತಿಳ್ಕೊಂಡು ರಸ್ತೆಯಲ್ಲಿ ಆಡುವ ಗುಂಡಾಡುವ ನಾಲ್ಕಾರು ಹುಡುಗರೊಳಗೆ ಒಂದು ಹುಡುಗನ ಕರೆಸ್ತದೆ. ಒಂದು ಬಾಳೆಹಣ್ಣು ಕೊಟ್ಟು ಈ ಬಾಳೆಹಣ್ಣು ತಿನ್ನು ಬಾಲ ಅಂತ ಸಿದ್ಧಾರೂಢ ಹೇಳಿದಾಗ ಆ ಹುಡುಗ ಬಾಳೆಹಣ್ಣು ತಿತ್ತಂತ. ತಿಂದು ಒಂದು ನಿಮಿಷ ಹಿಂಗೆ ಕುಡಿದ್ರೊಳಗ ನಿನ್ನ ಕಣ್ಣಿಗೆ ಏನು ಕಾಣ್ತದ ಹೇಳು ಅಂದಾಗ ಈ ಹುಲಿ ಬಂದಿದ್ದು, ಆಟ ಆಡಿದ್ದು, ಬೇಟೆಯಾಡಿದ್ದು, ಸತ್ತಿದ್ದು ಇದೆಲ್ಲ ಹುಡುಗ ಕತೆ ಹೇಳ್ತಂತೆ. ನನ್ನ ಕಣ್ಣಿಗೆ ಹಿಂಗೆಲ್ಲ ಕಾಣ್ಲಿಕ್ಕೆ ಅದ ಅಂತ. ಆ ಹುಲಿ ಜನ್ಮನೇ ಈ ಹುಡುಗ ಗುರಪ್ಪ ನೋಡಪ್ಪ ಅಂದ್ರಂತ ಸಿದ್ಧಾರೂಢ. ನಾನು ಜೀವಂತ ಇದ್ದಾಗ ಸದಾ ಹುಲಿ ಮೇಲೆ ಕೂಡ್ತಾ ಇದ್ದೆ, ಈಗ ಈಗ ನನ್ನ ಮೇಲೆ ಕೂಡ್ತಾನ. ಜೀವಂತ ಇದ್ದಾಗ ನಾನು ಮೀಸಿ ಹಿಡಿತಿದ್ದೆ, ಮ್ಯಾಲ ಕೂತು ಬಾಲ ಹಿಡಿತಿದ್ದೆ, ಆಟ ಆಡ್ತಿದ್ದೆ. ಅದೆಲ್ಲ ಸಹನ ಶಕ್ತಿಯಿಂದ ಅದನ್ನ ಅನುಭವಿಸಿ ಪ್ರಾಣ ಬಿಟ್ಟು ಈಗ ಅದ್ರ ಭೋಗ ನಾ ಅನುಭವಿಸ್ಬೇಕಲ್ಲ ಅಂದ್ರಂತೆ ಸಿದ್ಧಾರೂಢ. ಜನ್ಮಾಂತರದ ಶಕ್ತಿ ಬಹಳ ವಿಚಿತ್ರ ಇರ್ತದಂತ ಇದ್ದಾರೆ. ಪುನರ್ಜನ್ಮ ಇಲ್ಲ ಅಂತ ಎಷ್ಟೋ ಮಂದಿ ಅದ ಪುನರ್ಜನ್ಮ ಅದ, ಸುಮ್ಮನೆ ಹೇಳುದಿಲ್ಲ. ಅವ್ರು ನಿಜಗುಣ ಸ್ಪಷ್ಟ ಬರೀತಾರ, ಧರೆಯನ್ನೆಲ್ಲವನ್ನು ಸನ್ನಿಸಿ ಧೂಳಿ ಮಾಡಲ್ ಆ ಪರಮಾಣಗಳು ಎನಿತು ಅನಿತ ಜೀವರ ಬಸರಳು ಬಂದು ನೀನಿತ್ಯ ತಿರುಗದಂತೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚದವೆ, ನೆಮ್ಮಿ ನಿಜವನ್ನು ಮುಕ್ತಿ ಪಡೆಯದೆ ಮನುಜ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಯೊಳಗ ಮನುಷ್ಯ ಜನ್ಮ ಒಂದು ಜೀವರಾಶಿ. ಅಂಥ ಪುನರಪಿ ಜನನದ, ಪುನರಪಿ ಮರಣದ. ಈ ಜನನ ಮರಣ ಅನ್ನುವಂಥ ಈ ಭವಮಾಲೆಯೊಳಗೆ ಹುಟ್ಟು ಸಾವು ಈ ರಾಟಾಳ ಚಕ್ರದಲ್ಲಿ ಯಾವ ಜೀವ ಅನ್ನುವಂಥವ ತಾನು ಮಾಡಿದ ಕರ್ಮಕ್ಕನುಗುಣವಾಗಿ ಸಂಚಿತ ಕರ್ಮವನ್ನು ಭೋಗಿಸ್ಕೋತ ಹಲವಾರು ಜನ್ಮಗಳನ್ನು ತಾಳುತ್ತಾ ತಾಳುತ್ತಾ ಒಂದಿಲ್ಲ ಒಂದು ದಿವಸ ಅರ್ಧ ಪುಣ್ಯ ಅರ್ಧ ಪಾಪ ಮಾಡಿದಾಗ ಈ ಮನುಷ್ಯ ಜನ್ಮ ಬರ್ತದೆ. ಅಂಥ ಮನುಷ್ಯ ಜನ್ಮ ಬಂದಂಥ ಗುರಪ್ಪ ಸಿದ್ಧಾರೂಢರು ಆ ಹುಡುಗ ಹೇಳಿದ ಕತೆ ಕೇಳ್ತಾರೆ, ಎಲ್ಲರಿಗೂ ಆಶ್ಚರ್ಯ ಅನ್ನಿಸ್ತದೆ. ಆ ಹುಡುಗ ಹೇಳಬೇಕಾದ್ರೆ ಎಷ್ಟು ವಿಚಿತ್ರ ಅಂತೇಳಿ ಮತ್ತೊಂದು ಬಾಳೆಹಣ್ಣು ಕೊಡ್ತಾರೆ ಸಿದ್ಧಾರೂಢರು. ತಿಂತಾನೆ, ಎಲ್ಲ ಮರಿತದ, ಹೋಗಪ್ಪ ಅಂತ ಆಟ ಆಡಕ್ಕೆ ಹೋಗ್ತದೆ. ಅಂಥ ತಾಕತ್ತೆ ಸಿದ್ಧಾರೂಢ ಇತ್ತು. ಈ ಉಜ್ಜಯಿನಿ ಭೀಮಣ್ಣನ ತಮ್ಮ ಸಿದ್ದಪ್ಪ, ಸಿದ್ದಪ್ಪನ ಹೊಟ್ಟಿಂದ ಹುಟ್ಟಿದಂಥ ಈ ಗುರಪ್ಪ ಇವನೇ ಸಿದ್ಧಾರೂಢ ನಂತರ ಉತ್ತರಾಧಿಕಾರಿ ಆ ಮಟ್ಟಕ್ಕಾಗಿದ್ದು ಗುರುನಾಥಾರೂಢರು ಅಂತೇಳಿ. ಬಹಳ ತಾಕತ್ತಿತ್ತು ಗುರುನಾಥಾರೂಢ ಅಂತ. ಅಂಥ ತಾಕತ್ತ ಯಾರಿಗೂ ಬರೋದಿಲ್ಲ ನನಗನ್ಸಿದ ಮಟ್ಟಿಗೆ. ಪರಕಾಯ ಪ್ರವೇಶ ಅಂತ ಒಂದು ಯೋಗ ಇದೆ. ಪರಕಾಯ ಪ್ರವೇಶ ಅಂದ್ರೆ ಮತ್ತೊಬ್ಬರ ಶರೀರದೊಳಗೆ ಪ್ರವೇಶ ಆಗೋದು. ಪರ ಅಂದ್ರೆ ಎರಡನೇದು, ಕಾಯ ಅಂದ್ರೆ ಶರೀರ, ಪ್ರವೇಶ. ಒಂದು ಇದೊಂದು ಯೋಗ, ಪರಕಾಯ ಪ್ರವೇಶ ಅಂತ. ಇದು ಶಂಕರಾಚಾರ್ಯರ ಹತ್ರ ಇತ್ತು. ಕಂಡಮಂಡನನ್ನ ಮೇಲೆ ಯಾವ ಸೋಲಿಸುವಂತ ಒಂದು ಪ್ರಸಂಗ ಬಂದಾಗ ಶಂಕರಾಚಾರ್ಯರು ತಮ್ಮ ಶರೀರವನ್ನು ಬಿಟ್ಟು ಮತ್ತೊಬ್ಬ ಶರೀರದೊಳಗೆ ಹೋಗಿ ಅಭ್ಯಾಸ ಮಾಡಿ ಬಂದು ಅಲ್ಲಿ ಹೇಳುವಂಥ ಪ್ರಸಂಗ, ಅದು ದೊಡ್ಡ ಕಥೆ ಇದೆ. ಅಂಥ ಪರಕಾಯ ಪ್ರವೇಶ ಯಾವ ಸಿದ್ಧಾರೂಢ ಹತ್ರ ಇತ್ತು. ಮುಂದೆ ಏನವರು ದೇಹ ಬಿಡುವಾಗ ಕೇಳ್ತಾರೆಪ್ಪ, ಒಂದೂರ ಇಪ್ಪತ್ತೈದು ವರ್ಷ ಅಂತ ನೀನು ಹೇಳಿದ್ದಿ, ಈಗ ನಿನ್ನದು ತೊಂಬತ್ತು ಮೂರು ವರ್ಷ, ಒಂದು ನೂರ ಇಪ್ಪತ್ತೈದರೊಳಗೆ ತೊಂಬತ್ಮೂರು ಕಳೆದಾಗ ಎಷ್ಟು ಉಳಿತದ ಅಷ್ಟು ನೀವು ಗುರಪ್ಪನ ಹತ್ರ ನೋಡ್ರಿ ಅಂತ ಹೇಳಿದ್ದೆ ಬಿಟ್ಟಿರ್ತಾರೆ ಸಿದ್ಧಾರೂಢರು. ಅಷ್ಟೇ ವರ್ಷ ಬದುಕ್ಯಾರ ಸಿದ್ಧಾರೂಢರಿಗೆ. ಒಂದೂರ ಇಪ್ಪತ್ತೈದು ವರ್ಷ ಎಷ್ಟು ಎಷ್ಟನೇ ಇಸ್ವಿಗೆ ಆಗ್ತದ ಅಷ್ಟೇ ಇಸ್ವಿ ಗುರುನಾಥಾರೂಢ ದೇಹ ಬಿಟ್ಟಾರ. ಎಂಥ ಪರಕಾಯ ಪ್ರವೇಶದ ಯೋಗವಾದ ಶಕ್ತಿ ಹೆಂಗಿತ್ತು ಅನ್ನೋದು ಇದ್ರ ಮೇಲೆ ಗೊತ್ತಾಗ್ತದೆ. ಅದಕ್ಕಾಗಿ ಇಲ್ಲಿ ನಾವು ಯಾವಾಗಲೂ ವಾಸನ ಅನ್ನೋದು ಬಹಳ ವಿಚಿತ್ರ. ದೇಹ ಬಿಡುವಾಗ ಹುಲಿ ಮಹಾತ್ಮರ ದರ್ಶನ ತಗೊಂಡಿತ್ತು, ಸಿದ್ಧಾರೂಢಪ್ಪನ ದರ್ಶನ ತಗೊಂಡಿತ್ತು, ಸಿದ್ಧಾರೂಢಪ್ಪನ ಆಶೀರ್ವಾದ ತಗೊಂಡಿತ್ತು, ಸಿದ್ಧಾರೂಢ ಕೃಪೆ ಬಿದ್ದಿತ್ತು. ಅವ್ರು ಅಭಯ ಕೊಟ್ಟಿದ್ರು, ಮುಂದಿನ ಜನ್ಮದೊಳಗೆ ಮನುಷ್ಯನಾಗಿ ನನ್ನ ಹತ್ರ ಬರಕತ್ತೀಪ ಅಂತ. ಅದೇ ವಾಸನೆಯನ್ನೇ ಇಟ್ಟುಕೊಂಡು ಹುಲಿ ಮನುಷ್ಯ ಜನ್ಮವಾಗಿ ಬಂದಿತ್ತು. ಬಾಲ್ಯಾವಸ್ಥೆ ಕ್ರೀಡಾಸಕ್ತ, ಯೌವನಾವಸ್ಥೆ ಸ್ತ್ರೀಯಾಸಕ್ತ, ಮುಪ್ಪಾವಸ್ಥೆ ಚಿಂತಾಕ್ರಾಂತ. ಶಂಕರಾಚಾರ್ಯರು ಸಂಚಾರ ಮಾಡುವಾಗ ಹುಡುಗರು ಆಡ್ಲಿಕ್ಕೆ ಅಂತೆ, ಗುಂಡ ಚಂಡ ಬುಗುರಿ ಆಡ್ಲಿಕ್ಕೆ ಅಂತೆ.
ಈ ಪ್ರಪಂಚದ ಯಾವ ಜನರನ್ನು ನೋಡಿ ಮಹಾತ್ಮರಿಗೆ ಬಹಳ ಕನಿಕರ ಬರ್ತಾ ಇದೆ. ಎಷ್ಟು ಜನ್ಮ ಅಂತ ಇದು ಬರ್ತಾರೆ, ಹುಟ್ಟುತ್ತಾರೆ. ಈ ಹುಟ್ಟು ಸಾವುಗಳ ದುಃಖ ಇವರಿಗೇನು ಆಗಲ್ದನು ಅಂತ ಮರುಗುತ್ತಿರ್ತಾರೆ ಮಹಾತ್ಮರು. ಹುಟ್ಟಿನಲ್ಲಿಯೂ ದುಃಖ, ಸಾವಿನಲ್ಲಿಯೂ ದುಃಖ, ಹುಟ್ಟು ಸಾವುಗಳ ಮಧ್ಯ ಜೀವಿತದ ಕಾಲ ಅತೀ ದುಃಖ. ಯಾಕೆ ಜನ ಎತ್ತರಾಗಲ್ರು? ನಮ್ಮ ಸ್ವರೂಪ ಜ್ಞಾನ ಯಾಕೆ ಮಾಡ್ಕೊಳ್ಳಲ್ರು? ಅದಕ್ಕಾಗಿ ಶಂಕರಾಚಾರ್ಯವನ್ನು ನಾಲ್ಕು ಹುಡುಗರನ್ನ ಕರೆದ್ರಲ್ಲಿ ಸಂಚಾರ ಮಾಡುವಾಗ ಬಂದರು ಓಡ್ಕೋತ ಓಡ್ಕೋತ, ಸನ್ಯಾಸಿ ಏನೋ ಕೊಡ್ತಾನಂತ ಓಡ್ಕೋತ ಬಂದು ಮುಗ್ಧ ಸ್ವಭಾವದ ಹುಡುಗರು, ಅಪ್ಪ ನಿಮ್ಮ ಸ್ವರೂಪ ಜ್ಞಾನ ಮಾಡಿಕೊಳ್ಳ್ರಿ, ನೀವು ಬಾಲ್ಯಾವಸ್ಥೆ ಕ್ರೀಡಾಸಕ್ತ ಆಗಬಾರದು. ಈ ಬಾಲ್ಯಾವಸ್ಥೆಯಲ್ಲಿ ನೀವು ಭಗವಂತನನ್ನು ಕಾಣಬೇಕು, ಭಗವಂತನ ಚಿಂತನೆ ಮಾಡ್ರಿ ಅಂತ ಶಂಕರಾಚಾರ್ಯ ಉಪದೇಶ ಮಾಡಾಗ ಹುಡುಗರಂದು ಅಂತ, ನೀವು ಸನ್ಯಾಸಿ ಆಗಿ ಅಂತೇಳಿ ನಾವು ಸನ್ಯಾಸಿ ಆಗೋಣ ಅಂತ ಕೇಳಿದ್ರು ಹುಡುಗರು. ಆವಾಗ ಹುಡುಗರನ್ನು ನೋಡಿ ಬಾಲ್ಯಾವಸ್ಥೆ ಕ್ರೀಡಾಸಕ್ತ ಅಂತ ಒಂದು ಶಬ್ದ ಬಳಸಿದ್ರು ಅವರು. ಅಂದ ಮುಂದೆ ಮತ್ತೊಂದು ಊರಿಗೆ ಹೋದ್ರು. ಅಲ್ಲಿ ತರುಣ ಹುಡುಗರು ನಾಲ್ಕಾರು ಹುಡುಗರು ಕೂತಿದ್ದು, ಆ ಕಡೆ ಈ ಕಡೆ ತಿರುಗಾಡ್ತಾ ಇದ್ರು, ಕೂತಿದ್ರು. ಆ ನಾಲ್ಕಾರು ಹುಡುಗರನ್ನ ಕರೆದ್ರು, ಅಪ್ಪ ಒಂದು ನಾಲ್ಕು ತತ್ವ ಉಪದೇಶಗಳನ್ನು ಹೇಳ್ತೀನಿ, ನೀವು ಕೇಳ್ತೀರಿ ಅಂದಾಗ, ಏ ಅಜ್ಜ ನಮಗೆ ಈಗ ಸೌಡಿ ಇಲ್ಲ, ಈಗ ಹೊಸದಾಗಿ ಮದುವೆಯಾಗಿ ನಾವು ಹೆಂಡ್ರು ಮಕ್ಕಳು ಅನ್ನುವಂಥ ಸಂಸಾರ ನಾವು ಹಾಕೊಂಡಿವಿ ಕೊಳ್ಳೊಳಗೆ, ನಮ್ಗೆ ಸೌಡಿ ಇಲ್ಲ ಅಂದಾಗ ಯೌವನಾವಸ್ಥೆ ಸ್ತ್ರೀಯಾಸಕ್ತ ಅಂತ ಅಲ್ಲಿ ಹೇಳಿದ್ರು ಶಂಕರಾಚಾರ್ಯ. ಯೌವನಾವಸ್ಥೆ ಬರೀ ನಮ್ಮದು ಹೆಂಡ್ರು ಮಕ್ಕಳು ಆಗಬಾರ್ದು, ಅದರ ಜೊತೆ ಪಾರಮಾರ್ಥ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಶಂಕರ ಭಗವತ್ಪಾದಾಚಾರ್ಯರು. ಬಾಲ್ಯದಲ್ಲಿ ನಿನ್ನ ಆಟಪಾಠದಲ್ಲಿ ನಿನ್ನ ಆಯುಷ್ಯ ಹಾಳು ಮಾಡಿಕೊಂಡು ಭಗವಂತನನ್ನ ಒಂದು ದಿವಸ ಧ್ಯಾನ ಮಾಡಲಿಲ್ಲ, ಚಿಂತನೆ ಮಾಡಲಿಲ್ಲ, ಯಾವುದನ್ನು ಮಾಡಲಿಲ್ಲ. ಕೊನೆಗೆ ಯೌವನಾವಸ್ಥೆಗೆ ಬಂದಾಗ ಕೂಡ ನೀನು ವ್ಯರ್ಥ ಜೀವನ ಕಾಲಹರಣ ಮಾಡ್ತೀಯಲ್ಲ, ಬಾರಪ್ಪ ಅಂತ ಹೇಳಿದಾಗ ಅವರಂದ್ರು ಹೆಂಡ್ರು ಮಕ್ಕಳು ನೆವ ಹೇಳಿ ಇವ್ರನ್ನ ಕೈ ಬಿಟ್ಟು ಹೋಗ್ಬಿಟ್ರು. ಅವಾಗ ಶಂಕರಾಚಾರ್ಯ ಅಂತಾರೆ, ಯೌವನಾವಸ್ಥೆ ಸ್ತ್ರೀಯಾಸಕ್ತ. ಏನು ಪ್ರಪಂಚದ ನಿಯಮ ಇದೆ, ಹುಡುಗರಿಗೆ ಕೇಳಕ್ ಹೋದ್ರ ಆಟ ಪಾಠದಲ್ಲಿ ಕಾಲಹರಣ ಮಾಡ್ತೀವಿ ಅಲ್ಲ ಅಂತ ಹೋದ್ರು. ಯೌವನಾವಸ್ಥೆಯಲ್ಲಿ ಇವರು ದೊಡ್ಡವರು ತಿಳುವಳಿಕೆದ ಅಂತ ತಿಳ್ಕೊಂಡಿದೆ, ಇವರು ಏನೇನೋ ವಿಷಯ ವಾಸನೆಯಿಂದ ನಮ್ಗೆ ಆಗೋದಿಲ್ಲ ಅಂತ ಅವ್ರು ಹೋದ್ರು. ಏನು ಮಾಡ್ಬೇಕಂತ ಮುಂದಿನ ಊರಿಗೆ ಹೋದ್ರು ಶಂಕರಾಚಾರ್ಯರು. ಅಲ್ಲಿ ವಯಸ್ಸಾದಂಥ.
ಮುದುಕರು ಒಂದು ನಾಲ್ಕು ಕೂತಿದ್ದು ಕಟ್ಟಿ ಮೇಲೆ. ಆಗ್ಯದ ಇವ್ರದೆಲ್ಲ, ಇವ್ರಿಗಾದ್ರೂ ಒಂದು ಉಪದೇಶ ಹೇಳೋಣ, ನನ್ನ ಅದ್ವೈತ ಪ್ರತಿಪಾದನೆ ಮಾಡೋಣ ಅಂತ ಹಿರಿಯರ ಹತ್ರೇ ಹೋದ ಶಂಕರ ಭಗವತ್ಪಾದಾಚಾರ್ಯ. ನಾವು ಬಾ ಅಂದ್ರೆ ಬರೋದಿಲ್ಲ, ಅವ್ರ ಹತ್ರ ಹೋಗ್ಬೇಕು, ಕಲಿಯುಗದ ನಿಯಮ ಇದೆ. ಹಾಗೆ ಯಾವ ಶಂಕರರು ಅವ್ರ ಹತ್ರ ಹೋಗಿ, ಏನಪ್ಪ ನಿಮಗೆ ವಯಸ್ಸು ಎಷ್ಟು? ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಹೀಗೆ ತಮ್ಮ ವಯಸ್ಸನ್ನು ಹೇಳಿದರು. ಇಲ್ಲೇ ಪರ್ಯಂತ ನೀವು ಏನು ಮಾಡಿದ್ರಿ ಅಂತ ಕೇಳಿದ್ರು ಶಂಕರಾಚಾರ್ಯರು. ಏನ್ರಿ ನೋಡ್ಲಿಕ್ಕೆ ನೀವು ಸನ್ಯಾಸಿ ಕಾಣ್ತೀರಿ, ಗೊತ್ತಾಗೋದಲ್ಲ ಇಷ್ಟೆಲ್ಲ ನಾವು ಹೆಂಡ್ರು ಮಕ್ಕಳು ಬಾಲ್ಯಾವಸ್ಥೆಯೊಳಗೆ ಪಾಠ ಆಟ ಪಾಠ ವಿದ್ಯೆ ಅದು ಇದು ನಾವು ಕಲ್ತೀವಿ. ಈ ಮುಪ್ಪು ಅವಸ್ಥೆಯೊಳಗೆ ಇನ್ನೇನು ಎಲ್ಲ ಅವಸ್ಥೆಯೊಳಗೆ ನಾವು ಏನೂ ಮಾಡಲಿಲ್ಲಲ್ಲ ಚಲೋ ಅನ್ನುವಂಥದ್ದು ಒಂದು ಚಿಂತೆ ನಮಗಾಗ್ಯಾದ ಅಂದಾಗ ಮುಪ್ಪಾವಸ್ಥೆ ಚಿಂತಾಕ್ರಾಂತ ಅಂತ ಹೇಳಿದ್ರು ಅಲ್ಲಿ ಶಂಕರಾಚಾರ್ಯ.